ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ ರಾತ್ರಿ ಇವಾಗ ಹತ್ತೂವರೆ ಟೈಮು. ಈ ಟೈಮಲ್ಲಿ ನಾವೊಂದು ಲಾಗ್ ಮಾಡ್ತಾ ಇರೋದು ಹೋಟೆಲ್ ಹತ್ರ ಊಟಕ್ಕೆ ಆಗ್ತಾ ಇದ್ದಾರೆ ಗಾಡಿ. ಹೋಟೆಲ್ ಬಂದ್ಬಿಟ್ಟು Hotel Anand Kushi ಅಂತೇಳಿ. ಇದು ಬಂದ್ಬಿಟ್ಟು ನೆಲಮಂಗ್ಲ ನಿಯರ್ ಇದೆ, ಎನ್ ಎಚ್ ಫೋರ್ತಲ್ಲಿ ನೆಲಮಂಗ್ಲ ನಿಯರ್ ಟಿ ಬೇಗೂರು ಹತ್ರ ಅಂತೇಳಿ ಊರ ಹೆಸರು ಇದು. ನೋಡಿ, ಇಲ್ಲಿ ನಮ್ಮ ಮುಂದೆ ಗಾಡಿ ಇಲ್ಲೇನು ಹಾಕ್ಸಿದಾರಲ್ಲ ಗಾಡಿ ಬಂದ್ಬಿಟ್ಟು ಎರಡು ಗಾಡಿ ಮುಂದೆ ನಿಂತು, ಒಂದು ಟಾಟಾ ಗಾಡಿ, ಒಂದು ಲೈಲ್ಯಾಂಡ್ ಗಾಡಿ, ಒಂದು ಬಿ ಎಸ್ ಫೋರ್, ಒಂದು ಬಿ ಎಸ್ ಸಿಕ್ಸ್ ಗಾಡಿ. ಎರಡು ಗಾಡಿ ಸಾಗರ ಡಿಪೋ ಗಾಡಿ ನೋಡಿ. ಸಾಗರ ಬೆಂಗಳೂರು, ಸಾಗರ ಶಿವಮೊಗ್ಗ ಬೆಂಗಳೂರು ಗಾಡಿ ಎಲ್ಲ ಸಾಗರ ಹೋಗ್ತಾ ಇರೋದು. ಬೆಂಗಳೂರು ಶಿವಮೊಗ್ಗ ಸಾಗರ ಗಾಡಿ. ವಯ ಬಂದ್ಬಿಟ್ಟು ತುಮಕೂರು, ಅರಸೀಕೆರೆ, ಕಡೂರು. ನೋಡಿ ಇಲ್ಲಿ ಶಿವಮೊಗ್ಗ ವಿಭಾಗ ಸಾಗರ ಡಿಪೋ. ಇದು ಬಿ ಎಸ್ ಫೋರ್ ಗಾಡಿ, ಅದು ಬಿ ಎಸ್ ಸಿಕ್ಸ್ ಗಾಡಿ. ಅದು ಆಲ್ರೆಡಿ ಗಾಡಿ ಹೋಗಿ ರೆಡಿ ಆಗ್ತಾದೆ ಗಾಡಿ, I Max body build. ಇದು ಬಂದ್ಬಿಟ್ಟು ಯಾವ ಲೈಲ್ಯಾಂಡ್ ಗಾಡಿ ನೋಡಿ. ಇದು ಎರಡು ಸಾಗರ ಡಿಪೋ ಗಾಡಿ. ಅದಾಗಿ ಈ ಕಡೆ ಗಾಡಿ ಇಲ್ಲಿ ಪ್ರೈವೇಟ್ ಗಾಡಿನೇ ಇದೆ. ಇದು ಸಂಜನಾ ಗಾಡಿ, ಸಂಜನಾ ಟ್ರಾವೆಲ್ಸ್ ಗಾಡಿ ಅದು. ನೋಡಿ, ಅಲ್ಲಿ ಬಂದ್ಬಿಟ್ಟು ವಾಯು ಗಾಡಿ ಬಿ ಎಸ್ ಸಿಕ್ಸ್ ಗಾಡಿ ಬರ್ತಾ ಇದೆ ಒಳಗಡೆ. ಇದು ಹೈದರಾಬಾದ್, ಸಾರಿ, ಇದು ಬಂದ್ಬಿಟ್ಟು ಗಾಡಿ ಹುಬ್ಳಿ ಗಾಡಿ, ಬೆಂಗಳೂರು ಹುಬ್ಳಿ, ಬೆಂಗಳೂರು ಹುಬ್ಳಿ ಗಾಡಿ, ಫ್ರಂಟ್ ಡೋರ್ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ. ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಹುಬ್ಬಳ್ಳಿ ಡಿಪೋ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಸಾಯಿ ಟ್ರಾವೆಲ್ಸ್ ಗಾಡಿ, ಬೆಂಗಳೂರು ಬೀಳಗಿ ಗಾಡಿ ನೋಡಿ ಇದು. ಬೆಂಗಳೂರು ಬೀಳಗಿ, ಬೀಳಗಿ ಬೆಂಗಳೂರು ಬಂದ್ಬಿಟ್ಟು ಏಯ್ಟ್ ಫಾರ್ಟಿ ಫೈವ್ ಬಿಡುತ್ತೆ ಆನಂದರಾವ್ ಸರ್ಕಲಿಂದ. ಅದಾಗಿಂದ ಈ ಕಡೆ ಹೋಗ್ತಾರೆ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ ಬೆಂಗಳೂರು ಹೊಸದುರ್ಗ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಇಲ್ಲಿ ಏನು ಕಾಣಿಸ್ತದೆ ಅಲ್ಲಿ ಮುಂದೆ, ಬೆಂಗಳೂರು ಹೊಸದುರ್ಗ ಅಶ್ವಮೇಧ ಕ್ಲಾಸಿಕ್ ಗಾಡಿ. ಪಕ್ಕದಲ್ಲಿ ಗಾಡಿ ಬಂದ್ಬಿಟ್ಟು ಇನ್ನೊಂದು ಅರಸೀಕೆರೆ ಡಿಪೋ ಇದೆ. ಅದು ಬಂದ್ಬಿಟ್ಟು ಬೆಂಗಳೂರು ಶಿವಮೊಗ್ಗ ಗಾಡಿ ನೋಡಿ. ಬೆಂಗಳೂರು ಅರಸೀಕೆರೆ ಶಿವಮೊಗ್ಗ ವಯಾ ತುಮಕೂರು, ತಿಪಟೂರು, ಗುಬ್ಬಿ, ಅರಸೀಕೆರೆ, ಶಿವಮೊಗ್ಗ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಕೋಲಾರ ಶೃಂಗೇರಿ ಗಾಡಿ ನೋಡಿ. Kolar Bengaluru, B R P, T N R Pura, Koppa, Shivamogga. B R P ಅಂದರೆ ಮೀನಿಂಗ್ ಗೊತ್ತಿಲ್ಲ. Shivamogga via N R Pura, Koppa, Sringeri.
ಕೋಲಾರ ಡಿಪೋ ಗಾಡಿ ನೋಡಿ ಅದು. ಅದಾಗಿಂದ ಈ ಕಡೆ ಬಂದ್ಬಿಟ್ಟು ಒಂದು ನಾನ್ ಸ್ಲೀಪರ್ ಗಾಡಿ ಇದೆ. ಇದು ಕುಮಟಾ ಡಿಪೋ ಗಾಡಿ. ಇಲ್ಲಿ ಕಾಣಿಸ್ತಾರ ಗಾಡಿ ಬೆಂಗಳೂರು ಶಿವಮೊಗ್ಗ ಗೋಕರ್ಣ ಗಾಡಿ ನೋಡಿ. Via Sagara Honnavar Kumta, Kumta depot ಗಾಡಿ ಇದು. ರೀಸೆಂಟ್ ಇವು ಗಾಡಿ ಬಂದ್ಬಿಟ್ಟು ಈ ಗಾಡಿ ಸಿರ್ಸಿ ಡಿಪೋಕ್ಕೆ ಇದು ರೀಸೆಂಟ್ಲಿ ಒಂದು ಒನ್ ಮಂತ್ ಆಯ್ತು ನನ್ನ ಗಾಡಿ ಕುಮಟಾ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ. ಕುಮಟಾ ಡಿಪೋದಿಂದ ರೂಟ್ ಸ್ಟಾರ್ಟ್ ಮಾಡಿರೋದು Kumta Shivamogga Gokarna via Sagara Honnavar Kumta, Kumta depot ಗಾಡಿ ನೋಡಿ ಇದು ಗಾಡಿ. ಇದಾಗಿಂದ ಈ ಕಡೆ ಪಕ್ಕದ ಗಾಡಿ ಬಂದ್ಬಿಟ್ಟು ಸಿಗಂದೂರು ಗಾಡಿ, ಚಿಂತಾಮಣಿ ಬೆಂಗಳೂರು ಸಿಗಂದೂರು. ಇಲ್ಲಿ ಕಾಣಿಸ್ತಾರ ಗಾಡಿ ಚಿಂತಾಮಣಿ ಬೆಂಗಳೂರು ತುಮಕೂರು ಗುಬ್ಬಿ ತಿಪಟೂರು ಅರಸೀಕೆರೆ ಕಡೂರು ಭದ್ರಾವತಿ ಶಿವಮೊಗ್ಗ ಹೊಸನಗರ ನಿಟ್ಟೂರು ಸಿಗಂದೂರು. ನೋಡಿ, ಶಿವಮೊಗ್ಗದಿಂದ ಹೊಸನಗರದ ಮೇಲೆ ಶಿವಮೊಗ್ಗ ಸಿಗಂದೂರಿಗೆ ರೂಟ್ ಇದೆ. ಆಮೇಲೆ ಸಾಗರ ಹೋಗಿನೂ ಸಿಗಂದೂರು ಹೋಗ್ಬೋದು ನೋಡಿ, ಎರಡು ರೂಟಲ್ಲಿ ಇರೋದು ಚಿಂತಾಮಣಿ ಸಿಗಂದೂರು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು K S R T C ಗಾಡಿ ಇಲ್ಲಿರೋದು. ಇದು ಬೆಂಗಳೂರು ಹರಿಹರ ಗಾಡಿ. ಇಲ್ಲಿರೋ ಗಾಡಿ ಬೆಂಗಳೂರು ತುಮಕೂರು ಚಿತ್ರದುರ್ಗ ದಾವಣಗೆರೆ ಹರಿಹರ, ದಾವಣಗೆರೆ ವಿಭಾಗ ಹರಿಹರ ಡಿಪೋ ಗಾಡಿ ನೋಡಿ. ಇದು ಗಾಡಿ ಇಲ್ಲಿ ಕಾಣಿಸ್ತಿರೋದು ಹರಿಹರ. ಅದು ಪಕ್ಕದಲ್ಲಿ ಬಂದ್ಬಿಟ್ಟು ಇದು ಪ್ರೈವೇಟ್ ಗಾಡಿ, ಸ್ಲೀಪರ್ ಗಾಡಿ, ನಾನ್ ಸ್ಲೀಪರು, ಜನ್ನತ್ ಟ್ರಾವೆಲ್ಸ್ ನೋಡಿ ಇದು ಜನ್ನತ್ ಟ್ರಾವೆಲ್ಸ್ ಬೆಂಗಳೂರು ಟು ಹುಬ್ಬಳ್ಳಿ ಗಾಡಿ ಹೋಗ್ತಾ ಇರೋದು ನೋಡಿ ಫ್ರೆಂಡ್ಸ್. ಇಷ್ಟು ಗಾಡಿ ನಿಂತಿದೆ ಇವಾಗ ಎಲ್ಲ ಬಂದ್ಬಿಟ್ಟು. ಇದು ಆನಂದ್ ಖುಷಿ ಡಾಬಾ ಅಂತೇಳಿ ಇಲ್ಲಿ ಇರ್ತದೆ. ಈ ಡಾಬಾದಲ್ಲಿ K S R T C private ಎಲ್ಲ ಗಾಡಿನೂ ಊಟಕ್ಕೆ ಹಾಕ್ತಾರೆ ನೋಡಿ ಈ ಟೈಮಲ್ಲಿ. ಟೈಮ್ ಬಂದ್ಬಿಟ್ಟು ಹತ್ತು ನಲ್ವತ್ತೈದರಿಂದ ಹನ್ನೊಂದು ಗಂಟೆ ಆಸುಪಾಸಲ್ಲಿ ಇವಾಗ ಇಲ್ಲಿರೋ ಗಾಡಿಗಳೆಲ್ಲ ನಿಂತಿರೋದು, ಎಲ್ಲ ಗಾಡಿಗಳು ಊಟಕ್ಕೆ ಹಾಕಿರೋ. ನೆಲಮಂಗಲ ನಿಯರು ಟಿ ಬೇಗೂರು ಅಂತೇಳಿ ಎನ್ ಎಚ್ ಫೋರ್ ಹತ್ರ ಇರೋದು ನೋಡಿ. ಇಲ್ಲಿ ನೋಡಿ ಡಾಬಾ ಹೆಸರು Hotel Anand Kushi, ಸಸ್ಯಾಹಾರಿ ವೆಜಿಟೇರಿಯನ್ ಹೋಟೆಲ್ ಇದು. ಇಲ್ಲಿ ಹಾಕ್ಯಾರ ಗಾಡಿ ನೋಡಿ. ಇವಾಗ ಹೋಗ್ತಾ ಇದೆ ಸಾಗರ ಗಾಡಿ, ಬೆಂಗಳೂರು ಸಾಗರ ಟಾಟಾ ಗಾಡಿ ನೋಡಿ. ಸೌಂಡೇ ಮಗನ್ ಸೂಪರ್ ಆಗಿದೆ.
ಬೇಸಿಕ್ಸ್ ಗಾಡಿ, ಸೌಂಡು ಟಾಟಾ ಗಾಡಿ, ಸೌಂಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಟಾಟಾ ಗಾಡಿ. ಅಲ್ಲೇನು ಮುಂದೆ ಗಾಡಿಗಳು ಹೋಗ್ತಾ ಹೋಗ್ತಾ ಇದಾವಲ್ಲ, ಅದೇ ಎನ್ ಎಚ್ ಫೋರು, ಬೆಂಗಳೂರಿಂದ ತುಮಕೂರು ಕಡೆ ಹೋಗ್ತಾರೆ. ಇದೇ ರೋಡ್ ಇಲ್ಲಿರೋದು ನೋಡಿ. ಹುಬ್ಬಳ್ಳಿ ಗಾಡಿ ಇಲ್ಲಿ ನಿಂತಿರೋದು. ಬೋರ್ಡು ಕಾಣಿಸಲ್ಲ, ಒಂದು ಯಾವುದೋ ಬೇರೆ ಇದ್ರ ಮುಂದೆ ಹಾಕಿದ್ದಾರೆ. ಬೆಂಗಳೂರು ಹುಬ್ಬಳ್ಳಿ ಗಾಡಿ, ಬೇಸಿಕ್ಸ್ ಗಾಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ ನೋಡಿ, K M S body build, front door ಗಾಡಿ ಇದು. ಮತ್ತೊಂದು ಗಾಡಿ ಬರ್ತಾಯಿದೆ. ಇದು ಬಂದ್ಬಿಟ್ಟು ಶ್ರೀಕುಮಾರ್ ಟ್ರಾವೆಲ್ಸ್ ನೋಡಿ, S R L S R L group, Shrikumar travels, Bengaluru Kumta. Friends ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಕಲ್ಯಾಣದುರ್ಗಂ ಗಾಡಿ. ವಯ ಬಂದ್ಬಿಟ್ಟು ರೊಲ್ಲು ಅಮರಾಪುರಂ ಕುಂದುರ್ಪಿ ನೋಡಿ, ಇದು ಕಲ್ಯಾಣದುರ್ಗ ಡಿಪೋ ಗಾಡಿ, ಇದು ಟಾಟಾ ಗಾಡಿ. ಬೆಂಗಳೂರು ಕಲ್ಯಾಣದುರ್ಗ, ರೊಳ್ಳು ಅಮರಾಪುರಂ ಕುಂದುರ್ತಿ. ಆ ಕಡೆ ಇಲ್ಲಿ ಕಾಣಿಸ್ತಾರೆ ಗಾಡಿ ಅವೆಲ್ಲ ಸಂಜನಾ ಗಾಡಿ ನೋಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ ಮತ್ತೆ, ಈ ಕಡೆ ಒಂದು ಗಾಡಿ, ಅದ್ರ ಪಕ್ಕ ಇನ್ನೊಂದು ಗಾಡಿ ಇದೆ ಸಂಜನಾ ನೋಡಿ. ಅಲ್ಲಿ ಗಾಡಿ ಬಂದು ಕಲ್ಯಾಣ ಕರ್ನಾಟಕ ಹೋಗ್ತಾ ಇದೆ ಗಾಡಿ, ಏನು ಸ್ಪೀಡಾಗಿ ಹೋಗ್ತಾ ಇದೆ. ಈ ಕಡೆ ಇಲ್ಲೇ ಜಸ್ಟ್ ಮತ್ತೊಂದು ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ದಾವಣಗೆರೆ ಗಾಡಿ ನೋಡಿ, ನೆಲಮಂಗಲ ಡಿಪೋ ಗಾಡಿ, ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ಕೆ ಬೆಂಗಳೂರು ಕೇಂದ್ರ ವಿಭಾಗ ನೆಲಮಂಗಲ, ಬಿ ಎಸ್ ಫೋರ್ ಟಾಟಾ ಗಾಡಿ ನೋಡಿ, ಎಮ್ ಜಿ ಬಾಡಿ ಬಿಲ್ಡ್ ಗಾಡಿ ಇದು. ಬೆಂಗಳೂರು ತುಮಕೂರು ಶಿರಾ ಹಿರಿಯೂರು ಚಿತ್ರದುರ್ಗ ದಾವಣಗೆರೆ ನೆಲಮಂಗಲ ಡಿಪೋ ಗಾಡಿ ನೋಡಿ ಬಂದಿರೋ ಗಾಡಿ. ಆಮೇಲೆ ಬೆಂಗಳೂರು ಆನವಟ್ಟಿ ಬಂದಿದೆ ಗಾಡಿ. ಬೆಂಗಳೂರು ಆನವಟ್ಟಿ ನೋಡಿ, ಒಂದು ಬೆಂಗಳೂರು ಆನವಟ್ಟಿ ಇಲ್ಲಿರೋ ಗಾಡಿ ನಾಗಮಂಗಲ ಡಿಪೋದಿಂದ ಆಪ್ರೇಟ್ ಆಗುತ್ತೆ ಗಾಡಿ ಇದು. ಇಲ್ಲಿ ಕಾಣಿಸ್ತಿರೋ ಬೋರ್ಡು ಬೆಂಗಳೂರು ಆನವಟ್ಟಿ ನೋಡಿ, ವಯಾ ತುಮಕೂರು, ಗುಬ್ಬಿ, ತಿಪಟೂರು, ಅರಸೀಕೆರೆ, ಕಡೂರು, ಭದ್ರಾವತಿ, ಶಿವಮೊಗ್ಗ, ಶಿಕಾರಿಪುರ, ಶಿರಾಳಕೊಪ್ಪ, ಆನವಟ್ಟಿ. ನಾನ್ ಸ್ಟಾಪ್ ಅಂತ ಬೋರ್ಡ್ ಹಾಕಿದ್ದಾನೆ. ಮಂಡ್ಯ ವಿಭಾಗ ನಾಗಮಂಗಲ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ ಇದು. ಬೆಂಗಳೂರು ಆನವಟ್ಟಿ ಗಾಡಿ ಜನ್ನ ಟ್ರಾವೆಲ್ಸಿಗೆ ಹೋಗ್ತಾ ಇದೆ. ಆಮೇಲೆ ಶಿವಮೊಗ್ಗ ಗಾಡಿ ಇವಾಗ ಹೋಗಕ್ಕೆ ರೆಡಿ ಆಗಿದೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಗಾಡಿ. ಇನ್ನೊಂದು ಒಬ್ಬಿಬ್ಬರು ಪ್ಯಾಸೆಂಜರ್ ಬರ್ಬೇಕಂತ ವೇಟಿಂಗಲ್ಲಿದೆ, ಇನ್ನು ಬರ್ತಾ ಇದ್ದಾರೆ. ಹಂಗೆಲ್ಲ ಪ್ಯಾಸೆಂಜರ್ ಈ ಕಡೆ ಎಲ್ಲ ಅವರು ಪ್ಯಾಸೆಂಜರ್ ಬಂದರೆ ನೋಡಿ ಜನ್ನ ಟ್ರಾವೆಲ್ಸಿಗೆ ಹೋಗ್ತಾ ಇದೆ ಗಾಡಿ ಆಲ್ರೆಡಿ. ನಾನೇ sleeper Airways two thousand nineteen model ಗಾಡಿ. ತುಮಕೂರು ಗಾಡಿ, ಶಿವಮೊಗ್ಗ ಗಾಡಿ ಹೋಗ್ತಾ ಇದೆ ಇವಾಗ. ಬೆಂಗಳೂರು ಆನವಟ್ಟಿ ಇಲ್ಲಿಂತರ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಸಾಯಿ ಟ್ರಾವೆಲ್ಸ್ ಗಾಡಿ ಇದು. ಈ ಕಡೆ ನಿಂತಿರೋಲ್ಲ ಸಾಯಿ ಟ್ರಾವೆಲ್ಸ್. ಬೆಂಗಳೂರು ಶಿವಮೊಗ್ಗ ಗಾಡಿ ಹೋಗ್ತಾ ಇದೆ ಇವಾಗ. ಆಮೇಲೆ ಪಕ್ಕದಲ್ಲೇ ಜನ್ನತ್ ಗಾಡಿನೂ ರೆಡಿ ಆಗಿದೆ, ಅದನ್ನು ಹೋಗ್ತಾ ಇದೆ. W W dot Jannat bus in ಇವ್ರ ವೆಬ್ಸೈಟ್ ಜನ್ನತ್ ಟ್ರಾವೆಲ್ಸ್. ಓಕೆ ಫ್ರೆಂಡ್ಸ್, ಎಲ್ರಿಗೂ ಗುಡ್ ನೈಟ್. ಇವಾಗ ನಮ್ಮ bus ಹೋಗಕ್ಕೆ ರೆಡಿ ಆಗ್ತಾದೆ. ಮತ್ತು ನಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ರಿಗೂ ಸಿಗೋಣ.